Hello friends, welcome to Global Online Kannada. Friends, ನೀವೆಲ್ಲರೂ ಕೂಡ K SET two thousand twenty four ರಿಸಲ್ಟನ್ನು check ಮಾಡಿದ್ದೀರಾ. ಸೊ ನಿಮ್ಗೆಲ್ಲರೂ ಕೂಡ ಯಾರೆಲ್ಲ ಕೆ ಸೆಟನ್ನು ಕ್ವಾಲಿಫೈ ಮಾಡಿದ್ರೆ ಎಲ್ಲರಿಗೂ ಕೂಡ ಕಂಗ್ರ್ಯಾಚುಲೇಷನ್ ಹೇಳ್ತಾ ಇದ್ದೀನಿ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ಸರಿ ಕೆ ಸೆಟನ್ನು ಕ್ವಾಲಿಫೈ ಮಾಡಲು ಸಾಧ್ಯ ಆಗಿಲ್ಲ ಅಥವಾ K SET two thousand twenty ಫೈವ್ಗೆ wait ಮಾಡ್ತಾ ಇದ್ದೀರಾ, ಸೊ ನಿಮ್ಮ ನೀವೆಲ್ಲರೂ ಕೂಡ ಈ ಒಂದು K SET two thousand twenty ಫೈವ್ಗೆ paper one teaching and research ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಂತೆ ಸೊ ಈ ಒಂದು ಪೇಪರ್ ಒನ್ನಲ್ಲಿ ನೀವು ಹೆಚ್ಚಿನ ಅಂಕಗಳನ್ನ ಗಳಿಸಿದ್ರೆ ಕೆ ಸೆಟ್ನಲ್ಲಿ ಕ್ವಾಲಿಫೈ ಆಗೋದು ನಿಮಗೆ ಸರಳವಾಗುತ್ತೆ. ಯಾಕೆಂದರೆ ಪೇಪರ್ ಟೂ ಬಗ್ಗೆ ನಿಮಗೆ ಸ್ವಲ್ಪ ಪ್ರಮಾಣದ ಹೆಚ್ಚಿನ ನಾಲೆಜನ್ನು ಹೊಂದಿರ್ತೀರಿ, ಆದರೆ ಕೆ ಸೆಟ್ ಪೇಪರ್ ಒನ್ನಲ್ಲಿ ಹೆಚ್ಚಿನ ಅಂಕಗಳನ್ನ ಗಳಿಸಲು ಸ್ವಲ್ಪ ಸಮಸ್ಯೆ ಆಗ್ಬೋದು. ಸೊ ಹೀಗಾಗಿ ಈ ಒಂದು ಪೇಪರ್ ಒನ್ಗೆ ಯಾವ್ಯಾವೆಲ್ಲ ಯಾವೆಲ್ಲ ಬುಕ್ಗಳನ್ನು ನಾವು ರೆಫರ್ ಮಾಡಬೇಕು ಅಂತ ನೋಡಿದ್ರೆ ಕೆಲವೊಂದು ಬುಕ್ಸ್ಗಳ ಲಿಸ್ಟನ್ನು ನಿಮಗೆ ಕೊಡ್ತಾ ಇದ್ದೀನಿ. ಈ ಬುಕ್ಸ್ಗಳು ನಿಮಗೆ ಪೇಪರ್ ಒನ್ ತಯಾರಿಯಲ್ಲಿ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಸೊ ಹಾಗಾದರೆ ಈ ಪುಸ್ತಕ ಒಂದು ಲಿಸ್ಟ್ಗೆ ಹೋಗುವ ಮೊದಲು ಸೊ ಯಾರೆಲ್ಲ ವಿದ್ಯಾರ್ಥಿಗಳು K SET two thousand twenty ಫೈವ್ಗೆ prepare ಮಾಡ್ತಾ ಇದ್ದೀರಾ, paper one teaching and research aptitude preparation ಸಲುವಾಗಿ Global Online Kannada ವತಿಯಿಂದ ನಾವು ಕಂಪ್ಲೀಟ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಹತ್ತು ಯೂನಿಟ್ಗಳ ಮೇಲೆ ಥಿಯರಿ ಲೆಕ್ಚರ್ಸನ್ನು ನೀಡಲಾಗುತ್ತೆ, ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ. ಜೊತೆಗೆ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡಲಾಗುತ್ತೆ ಮತ್ತು fifty plus M C mock ಟೆಸ್ಟ್ಗಳನ್ನು ನಿಮಗೆ ನೀಡ್ತಾ ಇದ್ದೀವಿ. ಜೊತೆಗೆ ಪ್ರತಿಯೊಂದು ಯೂನಿಟ್ನ ಮೇಲೆ ಶಾರ್ಟ್ ನೋಟ್ಸನ್ನು ಕೂಡ ಕೊಡ್ತೀವಿ ಮತ್ತು five thousand plus M C Q P D F ಅನ್ನು ಕೂಡ ನೀಡಲಾಗುತ್ತೆ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ಏನಿದೆ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡು ಲ್ಯಾಂಗ್ವೇಜ್ನಲ್ಲಿ ಸಿಗ್ತಾ ಇದೆ ತುಂಬಾನೇ ಕಡಿಮೆ ಬೆಲೆಯಲ್ಲಿ. ಸೊ ಈ ಒಂದು ಕೋರ್ಸನ್ನು ನೀವು ಜಾಯಿನ್ ಆದರೆ ನಿಮಗೆ ಪ್ರಿಪ್ರೇಷನ್ ಮಾಡಲು ತುಂಬ ಕಾಲಾವಕಾಶ ಸಿಗ್ತಾ ಇದೆ. ಸೊ ಹೀಗಾಗಿ ನೀವು ಈ ಒಂದು ಕೋರ್ಸನ್ನು ಸದ್ಯಕ್ಕೆ ಜಾಯಿನ್ ಆದರೆ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ. ಸೊ ಹಾಗಾದರೆ ಈ ಒಂದು ಕೋರ್ಸನ್ನು ಯಾವ ರೀತಿ ಜಾಯಿನ್ ಆಗಬೇಕು ಅಂತ ನೋಡಿದಾಗ ನೀವು ಇಲ್ಲಿ ಕೊಟ್ಟಿರೋ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯಿನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿ ನಂತರ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ಸ್ಟೋರ್ ಅಂತ ಇರುತ್ತೆ, ಕೆ ಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ದೆ ಅದರಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ನಂತರ ಈ ಕೆಲವೊಂದು ಮೆಟೀರಿಯಲ್ ಡೆಮೋಗಾಗಿ ತೆಗೆದು ನೋಡ್ಕೊಳ್ಬೋದು ನೀವು, ನಂತರ ಜಾಯಿನ್ ಆಗ್ಬೋದು. ಅದೇ ರೀತಿ ಈ ಕೆ ಸೆಟ್ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಬುಕ್ಗಳನ್ನ ನಾವು ರೆಫರ್ ಮಾಡಬೇಕು ಅಂತ ನೋಡ್ಕೊಂಡ್ರೆ, ಸೊ ನೀವು ಏನಾದರೂ ಕಂಪ್ಲೀಟ್ ಆಗಿ ಕನ್ನಡ ಮೀಡಿಯಂನಲ್ಲಿ ಓದಲು ಇಷ್ಟಪಟ್ಟರೆ ಸೊ ಈ ಒಂದು ಬುಕ್ ನಿಮಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಇದು K S general paper one teaching and research aptitude by Danayya Kavatgimath. So ಈ ಒಂದು ದಾನಯ್ಯ ಕವಟಗಿಮಠ ಅವರು ಬರೆದಿರುವ ಒಂದು ಬುಕ್ ಏನಿದೆ ತುಂಬಾನೇ ಕನ್ನಡದಲ್ಲಿ ಪ್ರಿಪ್ರೇಷನ್ ಮಾಡಲು ನಿಮಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಸೊ ಇದು U G C NET N T U G C N T A NET ಮತ್ತು ಕೆ ಸೆಟ್ ಎರಡಕ್ಕೂ ಕೂಡ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಸೊ ಹೆಚ್ಚಾಗಿ ಕನ್ನಡ ಮೀಡಿಯಂನಲ್ಲಿ ಓದಲು ಬಯಸುವವರಿಗೆ ಈ ಬುಕ್ ತುಂಬಾನೇ ಹೆಲ್ಪ್ಫುಲ್ ಆಗಿದೆ ಅಂತ ನಾವು ಹೇಳ್ಬೋದು. ಹಾಗೆ ಕನ್ನಡ ಮೀಡಿಯಂದಲ್ಲಿ ನಿಮಗೆ ಇನ್ನೊಂದು ಬುಕ್ ಹೇಳ್ತೀನಿ, ಈ ಒಂದು ಬುಕ್ಕನ್ನು ಚಾಣಕ್ಯ ಕರಿಯರ್ ಅಕಾಡೆಮಿ ಇವರು ಬಿಡುಗಡೆ ಮಾಡಿದ್ದಾಗಿದೆ. ಸೊ ಡಾಕ್ಟರ್ ಮಧು ಮಧುಮತಿ ಮೆಂಡ್ಲೇರಿ ಮತ್ತು ಡಾಕ್ಟರ್ ಗುರುರಾಜ್ ಬುಲ್ಬುಲೆ ಇಬ್ಬರು ಸೇರಿ ಬರೆದಿರೋ ಈ ಒಂದು book paper one teaching and research aptitude. So ಇದು ವಿವಿಧ ರಾಜ್ಯಗಳ ಸ್ಲೆಟ್ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಒಳಗೊಂಡಿದೆ. ಸೊ ಇಲ್ಲಿ ಈ ಒಂದು ಬುಕ್ ಕೂಡ ನಿಮಗೆ ಪೇಪರ್ ಒನ್ ಥಿಯರಿಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಅದೇ ರೀತಿ ಕೆಲವೊಂದು ವರ್ಷಗಳ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳನ್ನು ಕೂಡ ಇಲ್ಲಿ ಸಾಲ್ವ್ ಮಾಡಲಾಗಿದೆ. ಸೊ ಹೀಗಾಗಿ ಈ ಒಂದು ಬುಕ್ಕನ್ನು ಕೂಡ ನೀವು ಬಳಸ್ಕೊಳ್ಬೋದು. ಇದು ನೆಟ್ ಮತ್ತು ಕೆ ಸೆಟ್ ಎರಡಕ್ಕೂ ಕೂಡ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಎರಡು ಕನ್ನಡ ಮೀಡಿಯಂನಲ್ಲಿ ಓದಲು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಅದೇ ರೀತಿ ಇನ್ನು ಇಂಗ್ಲೀಷ್ ಮೀಡಿಯಂನಲ್ಲಿ ನೀವು ಓದಿದ್ರೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಸೊ ಇಂಗ್ಲೀಷ್ ಮೀಡಿಯಂನಲ್ಲಿ ಓದಲು ಬಯಸುವವರಿಗೆ ಈ ಒಂದು ಬುಕ್ ಅತ್ಯುತ್ತಮವಾಗಿದೆ. ಕೆ ವಿ ಎಸ್ ಮದನ್ ಅವರು ಬರೆದಿರುವಂತಹ N T A U G C paper U G N T A U G C NET SET J R F paper one teaching and research aptitude. ಈ ಒಂದು ಬುಕ್ ಥೆರಾಟಿಕಲಿ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಸೊ ತುಂಬಾನೇ ಚೆನ್ನಾಗಿದೆ ಈ ಈ ಒಂದು ಬುಕ್ ಅಂತ ಹೇಳ್ಬೋದು. ಸೊ ಈ ಒಂದು ಬುಕ್ಕನ್ನು ನೀವು ಫಾಲೋ ಅಪ್ ಮಾಡಿದ್ದೆ ಮಾಡಿದ್ದೆ ಅದರಲ್ಲಿ ಕೆ ಸೆಟನ್ನು ಕಂಪ್ಲೀಟಾಗಿ ಕ್ಲಿಯರ್ ಮಾಡ್ಕೊಳ್ಳೆ ಮಾಡ್ಕೊಳ್ಬೋದು. ಆದರೆ ಕಂಪ್ಲೀಟಾಗಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಕೆಲವೊಂದು ಯೂನಿಟ್ಸ್ ತುಂಬಾನೇ ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಮತ್ತು ಡೇಟಾ ಇಂಟರ್ಪ್ರಿಟೇಷನ್ ಆಗಿರ್ಬೋದು, ಮ್ಯಾಥಮೆಟಿಕಲ್ ಮ್ಯಾಥಮೆಟಿಕಲ್ ರೀಸನಿಂಗ್ ಆಗಿರ್ಬೋದು, ಸ್ವಲ್ಪ ಇನ್ ಡೆಪ್ತ್ ತುಂಬ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸೊ ಹೀಗಾಗಿ ಈ ಇಂಗ್ಲೀಷ್ ಮೀಡಿಯಂನಲ್ಲಿ ಅರ್ಥ ಮಾಡ್ಕೊಳ್ಳೋರಿಗೆ ಈ ಒಂದು ಬುಕ್ ಬೆಸ್ಟ್ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ಇನ್ನು ಇದ್ರ ಜೊತೆಗೆ ಇನ್ನೊಂದು ಬುಕ್ ಅಂದರೆ ಈ ಟ್ರೂಮನ್ ಸರ್ ಅವರ N T A U G C NET SET J R F teaching and research aptitude. So ಈ ಬುಕ್ ಕೂಡ ನಿಮಗೆ ಇಂಗ್ಲೀಷ್ನಲ್ಲಿ ಓದೋರಿಗೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ. ಈ ಈ ಬುಕ್ಕನ್ನು ಕೂಡ ನೀವು ಬೇಕಾದರೆ ಫಾಲೋ ಅಪ್ ಮಾಡ್ಬೋದು. ಇದರಲ್ಲಿನೂ ಕೂಡ ಈ ಕೆ ವಿ ಎಸ್ ಮದನ್ನಲ್ಲಿ ಆಗಿರ್ಬೋದು ಅಥವಾ ಈ ಒಂದು ಟ್ರೂಮನ್ಸ್ ಅವರ ಪಬ್ಲಿಕೇಶನ್ ಆಗ್ಬೋದು, ಎರಡು ಬುಕ್ನಲ್ಲಿನೂ ಕೂಡ ನಿಮಗೆ ಪ್ರತಿಯೊಂದು ಯೂನಿಟ್ನ ಕೊಡೆ ಕೊನೆಗೆ ಸಾಕಷ್ಟು ಎಮ್ ಸಿ ಕ್ಯೂಗಳ ಲಿಸ್ಟನ್ನು ಕೂಡ ನಿಮಗೆ ಕೊಟ್ಟಿದ್ದಾರೆ. ಸೊ ಈ ಇವು ಕೂಡ ನಿಮಗೆ ತುಂಬಾನೇ ಹೆಲ್ಪ್ಫುಲ್ ಆಗಿವೆ. ಸೊ ಅದೇ ರೀತಿ ಇನ್ನೊಂದು ಬುಕ್ ಇದೆ ಇಲ್ಲಿ U G C NET NET J R F SLET general paper one teaching and research aptitude by Arihant expert. So ಇದು ಈ ಒಂದು ಬುಕ್ ಕೂಡ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಇದು ಕೂಡ general paper teaching and research ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಿದೆ. ಸೊ ಇದರಲ್ಲಿನೂ ಕೂಡ ಕೆಲವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಇದಾವೆ ಮತ್ತು ಎರಡು ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ಕೂಡ ಕೊಡಲಾಗಿದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನೀವೇನು ಟೂ ಸಾಲ್ವ್ ಪೇಪರ್ಸ್ಗಾಗಿ ಈ ಒಂದು ಬುಕ್ಕನ್ನು ನೀವು ಫಾಲೋ ಅಪ್ ಮಾಡ್ಬೋದು. N T A U G C NET J R F SET teaching and research aptitude paper one. So ಇದರಲ್ಲಿ ನಿಮಗೆ ಟೂ ತೌಸಂಡ್ ಟೆನ್ನಿಂದ ಹಿಡಿದು ಟೂ ತೌಸಂಡ್ ಟ್ವೆಂಟಿ ಟೂವರೆಗೆ ಎಲ್ಲ ಸಾಲ್ವ್ ಪೇಪರ್ಸನ್ನು ಕೊಟ್ಟಿದ್ದಾರೆ. ಜೊತೆಗೆ ಐದು ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ಕೂಡ ನಿಮಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ಈ ಬುಕ್ಕನ್ನು ರೆಫರ್ ಮಾಡಿದಲ್ಲಿ ನೆಟ್ ಮತ್ತು ಸೆಟ್ ಎರಡಕ್ಕೂ ಕೂಡ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಸೊ ಈ ಎಲ್ಲ ಬುಕ್ಗಳು ನಿಮಗೆ paper one K SET paper ಒನ್ಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಸೊ ಇದ್ರ ಜೊತೆಗೆ ನೀವೇನಾದರೂ ಕೆ ಸೆಟ್ಗೆ ಸಂಬಂಧಪಟ್ಟಂತೆ ಹೆಚ್ಚಿನ ವಿಡಿಯೋಗಳಿಗಾಗಿ ನಾವು ಮಾಡುವ ಒಂದು ಕೋರ್ಸನ್ನು ಜಾಯ್ನ್ ಆಗಲು ಬಯಸಿದ್ರೆ ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮ Global Online Kannada Telegram ಗ್ರೂಪನ್ನು ಕೂಡ ಜಾಯ್ನ್ ಆಗ್ಬೋದು. ಎಸ್, ಅದೇ ರೀತಿ ನಮ್ಮ ಕೋರ್ಸನ್ನು ಸೇರಿಕೊಂಡ್ರೆ ನಿಮಗೆ complete theory lectures, M C Q lectures, mock test, P Y Qs ಎಲ್ಲವನ್ನು ಕೂಡ ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ನೀಡ್ತಾ ಇದ್ದೀವಿ. ಸೊ ಜಾಯ್ನ್ ಆಗಲು ನಂಬರ್ಸ್ ನಂಬರ್ಸ್ಗೆ ಕಾಂಟ್ಯಾಕ್ಟನ್ನು ಮಾಡ್ಬೋದು ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು. ಸೊ ಹೆಚ್ಚಿನ ಮಾಹಿತಿಗಾಗಿ Global Online Kannada Telegram ಗ್ರೂಪನ್ನು ಕೂಡ ಸೇರ್ಕೊಳ್ಳಿ. Yes, I wish all the best to all. Thank you.